ಆತ್ಮೀಯರೇ, ಶ್ರೀ ಸಿದ್ಧಾರೂಢ ಕಥಾಮೃತದ ಅಧ್ಯಾಯಗಳನ್ನು ಈಗಾಗಲೇ ನಾನು ವಿಡಿಯೋಗಳನ್ನು ಮಾಡುತ್ತಿದ್ದು ಅವುಗಳನ್ನು ತಾವು ಸಹ ನೋಡಿದ್ದೀರಾ. ಆ ಕಥಾಮೃತದ 1ರಿಂದ 56 ಅಧ್ಯಾಯಗಳನ್ನು ಓದಿದ ನಂತರ ತಮ್ಮ ಜೀವನದಲ್ಲಿ ಒಂದು ಲೀಲೆಗಳು, ಪವಾಡಗಳು ನಡೆಯಲು ಪ್ರಾರಂಭಿಸುತ್ತವೆ. ಆದ್ದರಿಂದ ಕೆಲವರ ಜೀವನದಲ್ಲಿ ಆ ಒಂದು ಅಧ್ಯಾಯಗಳನ್ನು ನೋಡಿದ ನಂತರ, ಆ ಅಧ್ಯಾಯಗಳನ್ನು ಪಠಿಸಿದ ನಂತರ ಆದಂತಹ ಲೀಲೆಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ಮಾಡುತ್ತಿರುವೆನು. ಅವರ ಪವಾಡಗಳನ್ನು ದಿನಾಲು ಒಂದೊಂದಾಗಿ ತಿಳಿಯುತ್ತಾ ಹೋಗೋಣ. ಈ ದಿನ ನಾನು ಒಬ್ಬರ ಜೀವನದಲ್ಲಿ ನಡೆದಂತಹ ಪವಾಡ ಮತ್ತು ಅವರ ಕಷ್ಟದಿಂದ ಯಾವ ರೀತಿ ಪಾರಾದರು, ಅವರ ಸಮಸ್ಯೆ ಹೇಗೆ ಪರಿಹರಿಸಿತು ಅನ್ನುವುದನ್ನು ಈ ದಿನ ಒಂದು ಕಥೆಯ ಮೂಲಕ ಅವರ ಪವಾಡವನ್ನು ತಿಳಿದುಕೊಳ್ಳೋಣ. ಆದ್ದರಿಂದ ಆತ್ಮೀಯರೇ, ನಾನು ಮಾಡುತ್ತಿರುವ 1ರಿಂದ 56 ಅಧ್ಯಾಯಗಳ ಒಂದು ಶ್ರೀ ಸಿದ್ಧಾರೂಢ ಕಥಾಮೃತದ ವಿಡಿಯೋಗಳನ್ನು ತಾವೂ ಸಹ ಪೂರ್ತಿಯಾಗಿ ನೋಡಿ. ಆ ಅಧ್ಯಾಯಗಳನ್ನು ಪೂರ್ತಿಯಾಗಿ ತಿಳಿದುಕೊಂಡ ನಂತರ ತಮ್ಮ ಜೀವನದಲ್ಲಿ ಚಮತ್ಕಾರ ನೀಡುವಂತಹ ಘಟನೆಗಳು ನಡೆಯುತ್ತವೆ. ಆದ್ದರಿಂದ ಶ್ರೀ ಸಿದ್ಧಾರೂಢರ ಮೇಲೆ ಭಕ್ತಿ ಶ್ರದ್ಧೆಯನ್ನು ಇಟ್ಟುಕೊಳ್ಳಿ. ಯಾವುದೇ ಕಾರಣಕ್ಕೂ ತಮ್ಮ ಆತ್ಮವಿಶ್ವಾಸವನ್ನು, ಅವರ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಕಳೆದುಕೊಳ್ಳಬೇಡಿ. ಆದ್ದರಿಂದ ಈ ದಿನ ನಾನು ಅವರು ನಡೆಸಿದ ಲೀಲೆಯನ್ನು, ಅವರು ಮಾಡಿದ ಪವಾಡವನ್ನು ಈ ದಿನ ನಾನು ಈ ಒಂದು ಕಥೆಯ ಮೂಲಕ ತಿಳಿಸುತ್ತಿರುವೆನು. ಆದ್ದರಿಂದ ಯಾರು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಮುಂಬರುವ ದಿನಗಳಲ್ಲಿ ಶ್ರೀ ಸಿದ್ಧಾರೂಢರ ಲೀಲೆಗಳನ್ನು ಒಳಗೊಂಡ ವಿಡಿಯೋಗಳು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿರುವೆನು. ಅದೇ ರೀತಿ ನನ್ನ ಜೀವನದಲ್ಲಿ ನಡೆದ ಪವಾಡ ಸಹ ತಮ್ಮ ಮುಂದೆ ತರುತ್ತಿರುವೆನು. ಇವುಗಳನ್ನು ಕೇಳಿ ಧನ್ಯರಾಗಿರಿ. ಶುಭವಾಗಲಿ ತಮಗೆ. ಆತ್ಮೀಯರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಆತ್ಮೀಯರೇ, ಶ್ರೀ ಸಿದ್ಧಾರೂಢರ ಲೀಲೆ ಭಾಗ 2ಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಒಂದು ಸ್ವಾಗತ. ಆತ್ಮೀಯರೇ, ಈ ದಿನ ನಾವು ಲಕ್ಷ್ಮೀಬಾಯಿ ಶಿವಣ್ಣ ಹಿರಸಂಗ ಇವಳ ಮೆದುಳು ಹುಣ್ಣು ಮಾಯವಾದದ್ದು, ಆ ಮೆದುಳು ಹುಣ್ಣು ಚಮತ್ಕಾರಿ ರೂಪದಲ್ಲಿ ಹೇಗೆ ಮಾಯವಾಯಿತು ಅನ್ನೋದನ್ನು ಈ ಒಂದು ಲೀಲೆಯಲ್ಲಿ ನೋಡೋಣ. ಬೀದರ ಪರಮಪೂಜ್ಯ ಶ್ರೀ ಸದ್ಗುರು ಶಿವಕುಮಾರ ಮಹಾಸ್ವಾಮಿಗಳ ಆಶ್ರಮದಲ್ಲಿ, ಅಂದರೆ ಚಿದಂಬರಾಶ್ರಮ ಶ್ರೀ ಸಿದ್ಧಾರೂಢರ ಮಠದಲ್ಲಿ ಪ್ರತಿ ವರ್ಷ 2 ದೊಡ್ಡ ಕಾರ್ಯಕ್ರಮಗಳು ಜರುಗುತ್ತವೆ. ಒಂದು ಶ್ರೀ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಜಯಂತಿ ಮಹೋತ್ಸವ, ಇನ್ನೊಂದು ಶ್ರೀ ಸದ್ಗುರು ಶಿವಕುಮಾರ ಅಪ್ಪನವರ ಜಯಂತಿ ಮಹೋತ್ಸವ. ಈ ಭವ್ಯ ಕಾರ್ಯಕ್ರಮಕ್ಕೆ ನಾಡಿನ ಮೂಲೆ ಮೂಲೆಯಿಂದ ಭಕ್ತಾದಿಗಳು ಆಗಮಿಸಿ ತಮ್ಮ ಭಕ್ತಿಯ ಸಂಭ್ರಮದ ಸೇವೆಯನ್ನು ಸಲ್ಲಿಸುತ್ತಾರೆ. ಒಮ್ಮ ಶ್ರೀಮತಿ ಲಕ್ಷ್ಮೀಬಾಯಿ ಗಂಡ ಶಿವಣ್ಣಗೌಡ ಬೀರಾದಾರ್ ಊರು ಅಹಿರಸಂಗ, ತಾಲೂಕು ಸಿಂದಗಿ, ಜಿಲ್ಲೆ ವಿಜಯಪುರ. ಇವರು ಬೀದರಕ್ಕೆ ಶ್ರೀ ಸಿದ್ಧಾರೂಢರ ಜಯಂತಿ ಕಾರ್ಯಕ್ರಮಕ್ಕೆ ಬಂದಿದ್ದರು. ಕಾರ್ಯಕ್ರಮದ ಕೊನೆಯ ದಿನ ಆ ತಾಯಿ ಮಠದ ಮಹಾದ್ವಾರದಿಂದ ಪೂಜ್ಯ ಅಪ್ಪಾಜಿಯವರ ಸನ್ನಿಧಿಯವರೆಗೆ ಉರುಳುತ್ತಾ ಉರುಳುತ್ತಾ ಬಂದು ನಮಸ್ಕಾರ ಮಾಡಿದಳು. ನಾನು ಅವಳನ್ನು ಕೇಳಿದೆ, ಯಾಕಮ್ಮ ಇಂತಹ ಹರಕೆ ಏಕೆ ಹೊತ್ತಿದ್ದೀರಿ ಎಂದು. ಅದಕ್ಕೆ ಆ ತಾಯಿ ತನ್ನ ಜೀವನದಲ್ಲಿ ಘಟಿಸಿದ ಒಂದು ಅದ್ಭುತ ಘಟನೆಯೊಂದನ್ನು ನನ್ನೆದುರಿಗೆ ತಿಳಿಸಿದಳು. ಶ್ರೀಮತಿ ಲಕ್ಷ್ಮೀಬಾಯಿಗೆ ತಲೆ ತುಂಬ ನೋಯುತ್ತಿತ್ತು, ತಲೆ ಸುತ್ತುತ್ತಿತ್ತು. ಸುಮಾರು 4ರಿಂದ 6 ತಿಂಗಳಿಂದ 10 ಹಲವು ಕಡೆ ತೋರಿಸಿದರೂ ಆ ತಾಯಿಗೆ ನೋವು ಕಡಿಮೆಯಾಗಲಿಲ್ಲ. ಚಿಂತೆ ಇಮ್ಮಡಿಸಿತ್ತು. ಬಿಜಾಪುರದಲ್ಲಿ ಡಾಕ್ಟರ್ ಕಡೆ ತೋರಿಸಿದರು, ಎಕ್ಸ್ರೇ ಮಾಡಿಸಿದರು, ರಕ್ತ ಮುಂತಾದ ಪರೀಕ್ಷೆ ಮಾಡಿ ಕೊನೆಗೆ ಹೇಳಿದರು, ನಿಮಗೆ ಮೆದುಳಿನಲ್ಲಿ ಹುಣ್ಣಾಗಿದೆ, ಅಂದರೆ ಬ್ರೈನ್ ಟ್ಯೂಮರ್ ಆಗಿದೆ, ಇದಕ್ಕೆ ಶಸ್ತ್ರಚಿಕಿತ್ಸೆ ಮಾಡದೆ ಅನ್ಯ ಉಪಾಯವಿಲ್ಲವೆಂದು ಹೇಳಿದರು. ಲಕ್ಷ್ಮೀಬಾಯಿಗೆ ಭಯವಾಯಿತು. ಹೇಗಾದರೂ ಔಷಧ ಉಪಚಾರದಿಂದಲೇ ಕಡಿಮೆ ಮಾಡಿಕೊಳ್ಳಬೇಕೆಂದು ಪುನಃ ಸೋಲಾಪುರ್, ಕಲಬುರ್ಗಿ ಎಲ್ಲ ಡಾಕ್ಟರ್ ಕಡೆ ತೋರಿಸಿದರು. ಅವರು ಹಲವು ಉಪಾಯ ಮಾಡಿದರು, ರೋಗ ಗುಣವಾಗಲಿಲ್ಲ. ಕೊನೆಗೆ ಎಲ್ಲ ವೈದ್ಯರ ನಿರ್ಣಯವೇ ಒಂದೇ ಆಯಿತು, ಶಸ್ತ್ರಚಿಕಿತ್ಸೆ ಮಾಡದೆ ಗತ್ಯಂತರವಿಲ್ಲ, ಬೇರೆ ಉಪಾಯವಿಲ್ಲ. 20,000ರಿಂದ 25,000 ರೂಪಾಯಿ ವ್ಯವಸ್ಥೆ ಮಾಡಿಕೊಂಡು ಬೆಂಗಳೂರಿಗೆ ಬಂದಾಗ ಡಾಕ್ಟರು ಪುನಃ ಎಕ್ಸ್ರೇ ಪರೀಕ್ಷೆ ಮಾಡಿ ನೋಡಿದರು. ಸರ್ಕಾರದ ಒಡೆತನದಲ್ಲಿರುವ ವಿಕ್ಟೋರಿಯಾ ಆಸ್ಪತ್ರೆಗೆ ಬಂದಳು. ನನಗೆ ಆರಾಮವಾದರೆ ಬೀದರದ ಶ್ರೀ ಸಿದ್ಧಾರೂಢ ಮಠದಲ್ಲಿ ಉರುಳು ಸೇವೆ ಮಾಡುತ್ತೇನೆ ಎಂದು ಹರಕೆ ಹೊತ್ತಳು. ಆಪರೇಷನ್ ಮಾಡಲೇಬೇಕು ಎಂದು ಸ್ಥಳ, ವೇಳೆ ಎಲ್ಲ ನಿರ್ಣಯ ಮಾಡಿ ಹೇಳಿದರು. ಅವಳಿಗೆ ಬಹಳ ಭಯವಾಯಿತು. ಶ್ರೀ ಸಿದ್ಧಾರೂಢರ ಮೇಲೆ ಅಪಾರ ಭಕ್ತಿ, ಶ್ರದ್ಧೆ, ಕಂಗಳಲ್ಲಿ ಕಂಬನಿ ತುಂಬಿತು. ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳಿಗೆ ಪ್ರಾರ್ಥಿಸಿದಳು, ಎಂತಹ ಕಾಲ ಬಂತು ಗುರುವೇ, ಮುತ್ತೈದೆಯಾಗಿದ್ದರೂ ತಲೆ ಬೋಳಿಸುವ ಕಾಲ ಬಂತಲ್ಲಪ್ಪ ಗುರುನಾಥ. ಮತ್ತೆ ಅಳಲು ಪ್ರಾರಂಭಿಸಿದಳು. ಸ್ವಲ್ಪ ಸಮಯದಲ್ಲೇ ತಲೆ ಹಗುರಾದಂತಾಯಿತು. ಅವಳಿಗೆ ಆಶ್ಚರ್ಯ. ವೈದ್ಯರ ಹತ್ತಿರ ಹೋಗಿ ಮತ್ತೊಮ್ಮೆ ಪರೀಕ್ಷೆ ಮಾಡಿ ಎಕ್ಸ್ರೇ ಮಾಡಿ ಡಾಕ್ಟರ್ ಎಂದಾಗ ವೈದ್ಯರು ಮತ್ತೊಮ್ಮೆ ಕೂಲಂಕುಷವಾಗಿ ಪರೀಕ್ಷೆ ಮಾಡಿ ನೋಡಿದರು. ಅವರಿಗೆ ನಂಬಲಾಗದ ಆಶ್ಚರ್ಯವೊಂದು ಕಾದಿತ್ತು. ಹಿಂದಿನ ದಿನವೇ ಶಸ್ತ್ರಚಿಕಿತ್ಸೆ ಮಾಡಬೇಕೆಂದು ತಾರೀಕು ನಿಗದಿಪಡಿಸಿಕೊಟ್ಟ ಡಾಕ್ಟರು ಏನೊಂದಿಲ್ಲದೆ ಇವತ್ತು ಮೆದುಳು ಹುಣ್ಣು ಮಾಯವಾಗಿ ತಲೆ ಹಗುರವಾಗಿತ್ತು. ಮತ್ತೆ ಮತ್ತೆ ಪರೀಕ್ಷೆ ಮಾಡಿದರೂ ಮೆದುಳು ಹುಣ್ಣಿನ ಯಾವ ಲಕ್ಷಣವೂ ಇರಲಿಲ್ಲ. ತಲೆನೋವು ನಿಂತಿತು. ಯಾವ ಶಸ್ತ್ರಚಿಕಿತ್ಸೆ ಇಲ್ಲದೆ ಹುಣ್ಣು ಕೇವಲ ಗುರುಕರುಣೆಯಿಂದಲೇ ಹರಿದು ಹೋಗಿತ್ತು. ಡಾಕ್ಟರ್ ಹೇಳಿದರು, ನಿನಗೆ ಈಗ ಏನೂ ಇಲ್ಲಮ್ಮ, ನಿನ್ನ ದೇವರು ದೊಡ್ಡವನು, ನೀನು ಆರಾಮವಾಗಿ ಮನೆಗೆ ಹೋಗು ಎಂದು ಹೇಳಿದರು. ಈ ಮಹಾಮಹಿಮನ ಅಪಾರ ಕರುಣೆಯಿಂದ ಮೆದುಳಿನ ಹುಣ್ಣು ಹೋಗುವುದೆಂದ ಮೇಲೆ ಭವರೋಗದ ಮಹಾ ಹುಣ್ಣು ಹೋಗುವುದರಲ್ಲಿ ಯಾವ ಆಶ್ಚರ್ಯವೂ ಇಲ್ಲ, ಅವಳು ಹೇಳಿದಳು. ಈ ಮಹಾಮಹಿಮನ ಕರುಣೆಯಿಂದ ಈಗ ಆರಾಮವಾಗಿ ಬದುಕಿದ್ದೇನೆ. ನನ್ನ ಕರುಳಿನ ಕೂಗು ಅವನಿಗೆ ಕೇಳಿಸಿತು. ಶಸ್ತ್ರಚಿಕಿತ್ಸೆ ಇಲ್ಲದೆ ಆರಾಮವಾದೆ. ನನ್ನ ಮುತ್ತೈದೆತನದ ಚಿಹ್ನೆಯೂ ಉಳಿಯಿತು. ಅವನ ಮುಂದೆ ಎಷ್ಟು ಉರುಳು ಹಾಕಿದರೂ ಕಡಿಮೆಯೇ. ಈ ಕಾಯಕ ಅವನಡಿಯಲ್ಲಿ ನಿವಾಳಿಸಿ ಚೆಲ್ಲಿದರೂ ಕಡಿಮೆಯೇ. ಈ ಮಹಾಮಹಿಮನ ಕರುಣೆ ಎಷ್ಟು ದೊಡ್ಡದು ಎಂದು ವರ್ಣಿಸಿ ಹೇಳಿದರು. ಶ್ರೀ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಇಂತಹ ಸಾವಿರಾರು ಘಟನೆಗಳು ಇಂದಿಗೂ ಭಕ್ತರ ಹೃದಯಗಳಲ್ಲಿ ಹಚ್ಚ ಹಸುರಾಗಿವೆ. ಆ ಭಕ್ತರು ಭಕ್ತಿವಂತರಾಗಿ ಸದಾಚಾರಿಗಳಾಗಿ ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ. ಆ ಗುರುದೇವನನ್ನು ನಂಬಿದವ ಧನ್ಯ, ಆ ತಾಯಿಯ ಮುಖದಿಂದ ಕೇಳಿದ್ದು ಹೌದಲ್ವಾ? ಆತ್ಮೀಯರೇ, ಶ್ರೀ ಸಿದ್ಧಾರೂಢರವರ ಲೀಲೆಗಳು, ಚಮತ್ಕಾರಗಳು, ಮೈಜುಮ್ಮೆನಿಸುವ ರೋಮಾಂಚನವಾಗುವಂತಹ ಪವಾಡಗಳ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ನಾನು ಮಾಡುತ್ತಿರುವೆನು. ಈ ವಿಡಿಯೋಗಳನ್ನು ತಾವು ಮೊದಲಿಗೆ ನೋಡಬೇಕೆಂದರೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ತಾವು ಪ್ರಥಮವಾಗಿ ಆ ವಿಡಿಯೋಗಳನ್ನು ನೋಡಲು ಸಹಾಯಕವಾಗುತ್ತದೆ. ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಹಾಗೆಯೇ ಈ ಕಥೆಗಳನ್ನು, ಈ ಒಂದು ಪವಾಡಗಳನ್ನು ತಾವು ತಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. ಧನ್ಯವಾದಗಳು.